Hi friends, welcome to Kundapura Henmakla Lifestyle.
Kota ಮೂರುಕೈಯಿಂದ ಮಂದರ್ತಿಗೆ ಹೋಗುವ ಜಿಲ್ಲಾ ರಸ್ತೆಯಲ್ಲಿ 10 ಕಿಲೋಮೀಟರ್ ದೂರ ಹೋದರೆ ಸಿಗುವ ಕಾರಣಿಕ ಕ್ಷೇತ್ರವೇ ವನದುರ್ಗಾಪರಮೇಶ್ವರಿ ದೇವಸ್ಥಾನ ಕಾಜ್ರಳ್ಳಿ. ಶ್ರೀದೇವಿಯು ಡಂಬರಾಸುರ ಎಂಬ ರಾಕ್ಷಸನನ್ನು ದಟ್ಟ ಕಾನನದಲ್ಲಿ ಸಂಹಾರ ಮಾಡಿ ಈ ಮಾರ್ಗವಾಗಿ ಸಂಚರಿಸುತ್ತಾಳೆ. ಆಗ ಆಕೆಯ ಪದತಲದಿಂದ ಪಾವನವಾದ ಈ ಸ್ಥಳವೇ ಕಾಜ್ರಳ್ಳಿ ಎಂದು ಹೆಸರು ಪಡೆಯಿತು ಎಂದು ಸ್ಥಳ ಪುರಾಣ ಹೇಳುತ್ತದೆ. ಈ ಮಾತುಗಳಿಗೆ ಇಂಬು ಕೊಡುವಂತೆ ಈಗಲೂ ಈ ಸ್ಥಳದಲ್ಲಿ ದೇವಿಯ ಪಾದದ ಗುರುತುಗಳನ್ನು ನಾವು ಕಾಣಬಹುದಾಗಿದೆ. ರಕ್ಕಸನ ಸಂಹಾರ ಮಾಡಿ ರಕ್ತಾಹಾರಿಯಾದ ದೇವಿಯು ನಂತರ ಅಜ್ಜಿಯ ರೂಪ ತಾಳಿ ಮನೆ ಮನೆಗೆ ಅಲೆದಾಡಿ ಭಿಕ್ಷೆ ಬೇಡಿದ ಸಂದರ್ಭದಲ್ಲಿ 4 ಮನೆಯವರು ನೀಡಿದ ಭಿಕ್ಷೆಯಿಂದ ಸಂತುಷ್ಟಳಾಗಿ ಅವರನ್ನು ಹರಸಿ ಆ ಊರಿಗೆ ಅಲ್ತಾರು ಎಂದು ಕರೆದಳು ಎನ್ನುವ ಪ್ರತೀತಿ ಇದೆ. ಈ ಕಾರಣದಿಂದ ದೇವಳದ ಆಡಳಿತ ಚುಕ್ಕಾಣಿ ಅವರ ಕುಟುಂಬಕ್ಕೆ ನೀಡಲಾಯಿತು ಎಂಬ ಪುರಾವೆಗಳಿವೆ. ಈ ದೇವಾಲಯದ ಎದುರುಗಡೆ ಒಂದು ನಾಗಬನವೂ ಸಹ ನಾವು ನೋಡಬಹುದು. ಈ ಕ್ಷೇತ್ರವನ್ನು ನೋಡಿದ ಕೂಡಲೇ ಕಾಜ್ರಳ್ಳಿ ವನದುರ್ಗೆಯು ಪ್ರಾಕೃತಿಯ ನೆಲೆಯ ಪ್ರತೀಕವೆಂದು ಅನಿಸುತ್ತದೆ. ಏಕೆಂದರೆ ಈ ದೇವಿಯು ಮರದಾಶ್ರಯದಲ್ಲಿ ನೆಲೆ ನಿಂತಿರುವ ದೇವಿಯಾಗಿದ್ದಾಳೆ. ದೇವಿ ಸಾನ್ನಿಧ್ಯದಲ್ಲಿರುವ ಹಾಯಿನ ಮರ ಅಥವಾ ಅಂಟಿನ ಮರವು 500 ವರ್ಷಗಳು ಕಳೆದರೂ ಬೆಳೆಯದೆ ಹಾಗೇ ಇರುವುದನ್ನು ನೋಡಿದರೆ ದೇವಿಯು ಪವಾಡದ ರೂಪದಲ್ಲಿ ಅಲ್ಲೇ ಚಿರಸ್ಥಾಯಿಯಾಗಿ ನೆಲೆ ನಿಂತಿರುವುದಕ್ಕೆ ಇದು ಸಾಕ್ಷಿಯಾದಂತಿದೆ. ಹಲವು ವರ್ಷಗಳ ಹಿಂದೆ ಈ ಕ್ಷೇತ್ರದಲ್ಲಿ ಪ್ರಶ್ನಾ ಮೂಲಕವಾಗಿ ಗುಡಿ ಗೋಪುರವನ್ನು ಕಟ್ಟಲು ಅನುಮತಿಯನ್ನು ಕೇಳುತ್ತಾರೆ. ಆಗ ದೇವಿಯು, ನಾನು ಮೂಲ ಸ್ವರೂಪದಲ್ಲಿಯೇ ಭಕ್ತರಿಗೆ ಅಭಯದಾತೆಯಾಗಿ ಇರುತ್ತೇನೆ, ನನಗೆ ಮಾಡು ಮುಂಡಿಗೆ ಕಟ್ಟುವುದು ಬೇಡ ಎಂದು ಹೇಳುತ್ತಾಳೆ. ಹಾಗಾಗಿ ಇಂದಿಗೂ ದೇವಿಗೆ ವಿಗ್ರಹ ಗರ್ಭಗುಡಿ ಕಟ್ಟಲು ಭಕ್ತರು ಮುಂದಾಗಲಿಲ್ಲ. ಭಕ್ತಿಯಿಂದ ಬೇಡಿಕೊಂಡು ಮನಸ್ಸಿನ ಅಭೀಷ್ಟೆಯನ್ನು ಈಡೇರಿಸಿದರೆ ನಿನ್ನ ಸನ್ನಿಧಿಯಲ್ಲಿ ನಾನೊಂದು ಗಂಟೆಯನ್ನು ನೀಡುತ್ತೇನೆ ಎಂದು ಹರಕೆ ಹೊತ್ತರೆ ಭಕ್ತರ ಕೋರಿಕೆಗಳನ್ನು ವನದುರ್ಗೆ ಈಡೇರಿಸುತ್ತಾಳೆ ಎನ್ನುವುದಕ್ಕೆ ಇಲ್ಲಿ ಕಟ್ಟಿರುವ ಗಂಟೆಗಳ ಸಮೂಹವೇ ಸಾಕ್ಷಿಯಾಗಿದೆ.
ಸಾವಿರಾರು ಭಕ್ತರು ವರ್ಷಂಪ್ರತಿ ದುರ್ಗೆಯ ಸನ್ನಿಧಿಗೆ ಬಂದು ಕುರಿ ಕೋಳಿ ಬಲಿ ನೀಡುವುದು ಇಲ್ಲಿಯ ವಾಡಿಕೆ. ಏಕೆಂದರೆ ರಕ್ಕಸರ ಸಂಹಾರ ಮಾಡಿದ ಸಮಯದಲ್ಲಿ ಈ ಜಾಗದಲ್ಲಿ ರಕ್ತ ತೊಟ್ಟಿಕ್ಕಿದ್ದರಿಂದ ಕುರಿ ಕೋಳಿ ಬಲಿ ನೀಡುವುದು ಇಲ್ಲಿನ ವಿಶೇಷ ಹರಕೆಯಾಗಿದೆ. ಮನೆಯಲ್ಲಿನ ಸಾಕು ಪ್ರಾಣಿಗಳಿಗೆ ಅಥವಾ ಮನೆಯವರಿಗೆ ಯಾವುದೇ ತೊಂದರೆಯಾಗದಂತೆ ದೇವಿಗೆ ಹರಕೆ ಕಟ್ಟಿ ದೇವಿಯ ಸಾನ್ನಿಧ್ಯದಲ್ಲಿ ಅಡುಗೆ ಮಾಡಿ ಒಟ್ಟಿಗೆ ಕುಳಿತು ಊಟ ಮಾಡುವ ವಿಶಿಷ್ಟ ವಿಶೇಷ ಪದ್ಧತಿ ಈ ದೇವಸ್ಥಾನದಲ್ಲಿದೆ.
ಕೋಳಿ ಶಾವಿಗೆ, ಹಾಲುಗ್ಗಿ, ಮೊಟ್ಟೆ, ಅಕ್ಕಿ ಹುಡಿ ಮುಂತಾದ ನೈವೇದ್ಯಗಳನ್ನು ದೇವಿಗೆ ಅರ್ಪಿಸಿ ತಾಯಿಯ ಕೃಪೆಗೆ ಪಾತ್ರರಾಗುವವರ ಸಂಖ್ಯೆ ಅಪಾರ. ಉಳಿದಂತೆ ವರ್ಷವಿಡೀ ಪೂಜೆಗಳು ನಡೆಯುತ್ತದೆ. ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರಗಳಂದು ನಿರಂತರವಾಗಿ ವಿಶೇಷ ಪೂಜೆಗಳು ಹಾಗೂ ಅನ್ನದಾನಕ್ಕೆ ಸಾವಿರಾರು ಭಕ್ತರು ಜೊತೆಯಾಗುತ್ತಾರೆ. ಇಲ್ಲಿ ಶ್ರಾವಣ ಮಾಸ ಮತ್ತು ನವರಾತ್ರಿಯಂದು ವಿಜೃಂಭಣೆಯಿಂದ ನಡೆಯುವ ಹೂವಿನ ಪೂಜೆಗೆ ಸಾಕಷ್ಟು ಜನರು ಬಂದು ದೇವಿಯ ದರ್ಶನ ಪಡೆಯುತ್ತಾರೆ. ಭಜನೆ, ಯಕ್ಷಗಾನ ಮುಂತಾದ ಧಾರ್ಮಿಕ ಕಾರ್ಯಕ್ರಮಗಳು ಇಲ್ಲಿ ನಡೆಯುತ್ತದೆ. ಜನವರಿಯಲ್ಲಿ ಮಂದರ್ತಿ ಮೇಳದವರು ವನದುರ್ಗೆಯ ಸನ್ನಿಧಾನದಲ್ಲಿ ಉಚಿತವಾಗಿ ಯಕ್ಷಗಾನ ಆಡಿಸುವುದು ಎರಡೂ ಕ್ಷೇತ್ರದ ನಡುವಿನ ಬಾಂಧವ್ಯವನ್ನು ತಿಳಿಸುತ್ತದೆ.
ಮಕ್ಕಳಾಗದವರಿಗೆ, ಕಷ್ಟ ಸಮಸ್ಯೆಗಳಿಂದ ಸೊರಗಿದವರಿಗೆ, ಸೋತು ಕಂಗಾಲಾದವರಿಗೆ ಅಭಯ ಹಸ್ತದಿಂದ ನಂಬಿದವರ ನೋವನ್ನು ನಿವಾರಿಸುವ ಈ ತಾಯಿಯ ಮಹಿಮೆಯನ್ನು ವರ್ಣಿಸಲು ಪದಗಳೇ ಸಾಲದು. ಈ ಕ್ಷೇತ್ರದ ಜವಾಬ್ದಾರಿಯನ್ನು ಹೊತ್ತಿರುವ ಶ್ರೀಯುತ ನಿರಂಜನ್ ಹೆಗ್ಗಡೆಯವರು ಶ್ರೀವನ ದುರ್ಗಾ ದೇವಸ್ಥಾನದ ಆಡಳಿತ ಮುಕ್ತೇಸರರಾಗಿ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ ಹಾಗೂ ಕ್ಷೇತ್ರದ ಅಭಿವೃದ್ಧಿಯಲ್ಲಿ ಶಕ್ತಿ ಮೀರಿ ಕೈಜೋಡಿಸುತ್ತಿದ್ದಾರೆ.
ನನ್ನ ಹೆಸರು ಶೀನಾ.
ಇಲ್ಲಿ ದೇವರಿಲ್ಲಿ ಹೇಗೆ ನೆಲೆ ಆಯ್ತು?
ಇಲ್ಲಿ ಈ ದೇವರು ಹೇಗೆ ನೆಲೆ ಆಯಿತು, ಏನಾಯಿತು ಅಂದರೆ, ಇದು ಪುರಾತನ ಕಾಲದ ದೇವಸ್ಥಾನ ದೇವರು. ಇದು ಸುಮ್ಮನೆ ದೇವನೇನಲ್ಲ. ಇಲ್ಲಿ ನೆಲೆಯಾದ ವಿಷಯ ಇಲ್ಲಿ ಯಾರಿಗೂ ಗೊತ್ತಿಲ್ಲ. ಯಾವುದರಿಂದ ಇಂತಿಷ್ಟಕ್ಕೆ ಶಿಬಿರ ನೆಲೆ ಆಯಿತು, ಹಾಗೇನು ಅದು ಯಾವುದೂ ಗೊತ್ತಿಲ್ಲ. ಇಲ್ಲಿ ವಿಶಿಷ್ಟತೆ ಏನು ಹೇಳೋದು ಹೇಳಿದ್ರೆ, ಇದೊಂದು ಹಾವಿನ ಮನೆ, ಸಣ್ಣ ಮರ ಇದು, ಹೌದಾ? ಈ ಸಣ್ಣ ಮರ ಅಂತ ಹೇಳುವಂಥದ್ದು ಇದಕ್ಕೆ 500 ವರ್ಷ ಮೇಲಾಯ್ತು. ಈ ಮರಕ್ಕೆ 500 ವರ್ಷ ಮೇಲಾದರೂ ಆ ಮರ ಇದ್ದದ್ದು ಹಾಗೆ. ಇಲ್ಲಿ ಈಗ ಎಲ್ಲ ಸಲಕರಣೆಗಳು ಇಲ್ಲಿ ಜನರು ಮಾಡಿರು, ತಂದು ಕೊಟ್ಟಿರು, ಎಲ್ಲ ಮಾಡಿರು. ಇಲ್ಲೂ ನಮ್ಮ ನಿರಂಜನ ಹೆಗಡೆಯರ ಒಂದು ಸಮಕ್ಷೇಮದಲ್ಲಿ ಅತಿ ಹೆಚ್ಚಿನ ಒಂದು ಉತ್ಸಾಹದಲ್ಲಿ ಕಾರ್ಯ ನೆರವೇರ್ತಾ ಇತ್ತು. ಹಾಗೆ ನೆರವೇರ್ತಾ ಇರ್ತಾ ಇಲ್ಲಿ ಬಂದು ಹೆಚ್ಚಿಗೆ ಸೇವೆ ಏನಂತ ಹೇಳಿದ್ರೆ, ಕೋಳಿ ಶಾಂಗೆ, ಕೋಳಿ ಕೊಯ್ಕೊಂಡು ಹೋಗೋದು, ಇದೆಲ್ಲ ಜಾಸ್ತಿ ಮಾಡ್ತಾ ಇದ್ರು ಇಲ್ಲಿ. ಅಂದರೆ ಆ ದೇವಿ ಹಾಗೆ ಅವರಿಗೆ ಏನು ದೇವರೇ ನಿನ್ನ ಒಂದು ಹೋಗಿ ಸೇವೆ ಕೊಡ್ತೇವೆ ಅಂತೇಳಿ ಹೇಳಿದ್ರೆ ಅವರು ಮನಸ್ಸಿನಂತಲೇ ಆ ಕಾರ್ಯವನ್ನು ನೆರವೇರಿಸಿ ಕೊಡ್ತಿದ್ದಾಳು. ಆಮೇಲೆ ಹೆಚ್ಚಿನ ಜನರು, ನಾನಿಲ್ಲಿ ಪೂಜೆ ಮಾಡ್ತಾ ಇರುವವ, ಹೆಚ್ಚಿನ ಜನರು ಬಂದ್ಕೊಂಡು ಕೇಳೋದೇನು ಅಂತ ಹೇಳಿದ್ರೆ, ನಾವು ಮದುವೆ ಇಂತಿಷ್ಟೇ ವರ್ಷ ಆಯಿತು, ಸಂತಾನ ಇಲ್ಲ ಅಂತ ಕೆಮ್ಮು. ಆವಾಗ ಸಂತಾನ ಭಾಗ್ಯ ಇಲ್ಲ ಆಗೋದು ಜಾಸ್ತಿ. ಅವರು ಬಂದು ಪ್ರಾರ್ಥನೆ ಮಾಡಿ ಏನಾರು ಒಂದು ಚಿಂತಿತ ಮಾತ್ರ ಸೇವೆ ಮಾಡ್ಕೊಂಡು ಹೊರಟ್ರಂತಾದರೆ ಅದು ಆಗೋದು ಮಾತ್ರ ಖಂಡಿತ. ಭಾರಿ ಜನ ಬಂದು ಅದ್ರ ಬಗ್ಗೆ ಇಲ್ಲಿ ಬಂದು ಕೇಂಬರು. ಆಮೇಲೆ ಯಾವುದೇ ಆಸ್ತಿ ಮನೆ ವ್ಯವಹಾರ, ಕೋರ್ಟ್ ಮನೆ ಹಬ್ಬ ತಯಾರಾಗ್ತು ಅಲ್ಲಿವರೆಗೆ ಅದು ಇದ್ದಿದ್ದರು ಕೂಡ ಇಲ್ಲಿ ಬಂದು ತಿಳಿಸಿ ಹೋದರೆ ಅವರೊಳಗೇ ಫಲ ತೊಟ್ಟು ಕೋರ್ಟಿಗಂತೂ ಹೋಗ್ತಿಲ್ಲ. ಅಂಥ ಒಂದು ವಿಶಿಷ್ಟವಾದಂಥ ದೇವರು. ಈ ದೇವರ ಮಹಿಮೆಯನ್ನು ಯಾರಿಗೂ ಹೇಳೋಕೆ ಸಾಧ್ಯ ಇಲ್ಲ. ಅವಳು ಯಾವ ರೀತಿಯಲ್ಲಿ ಇರ್ತಾಳೆ, ಯಾವ ರೀತಿಯಲ್ಲಿ ಒಂದು ಯಾವುದೇ ಒಂದು ವಿಷಯದಲ್ಲಿ ಒಂದು ಗಂಡಾಂತರ ಬಂತು ಅಂತ ಹೇಳಿದ್ರೆ ನಾವೆಲ್ಲ ಪೂಜೆ ಮಾಡೋರಲ್ಲ, ಏನಾದರೂ ಒಂದು ವಿಷಯ ಗಂಡಾಂತರ ಬಂತಲ್ಲ, ಅಮ್ಮ ಹೀಗಾಯ್ತಲ್ಲ ಅಂತ ಹೇಳಿದ್ರೆ ತಕ್ಷಣ ಅದು ಪರಿಹಾರ ಆಗ್ತದೆ. ಅದೊಂದು ನಮ್ಮ ಗ್ಯಾರಂಟಿ ಗೊತ್ತಿತ್ತು. ಈಗ ನಾನಿಲ್ಲಿ ಪೂಜೆ ಮಾಡ್ತಾ ಒಂದು 10-16 ವರ್ಷ ಆಯಿತು ಪೂಜೆ ಮಾಡ್ತಾ ಇತ್ತು. ಆಮೇಲೆ ಇಲ್ಲಿಯ ಒಂದು ಆಗು ಹೋಗುಗಳನ್ನು ನಮ್ಮ ನಿರಂಜನ ಹೆಗಡೆಯರು ಅತೀ ಪ್ರಯತ್ನದಿಂದ ಆ ಒಂದು ವಿಷಯನೆಲ್ಲ ಮಾಡ್ತಾಯಿದ್ರು. ಅವರ ಮುಖಾಂತರದಲ್ಲಿ ಸ್ವಲ್ಪ ದೇವಸ್ಥಾನವು ಏಳಿಗೆ ಬಂದಿತ್ತು. ಈಗ ಮುಂದೂ ಕೂಡ ಇದರ ಹೆಚ್ಚಿನ ಒಂದು ಸೇವೆ ತಗೊಳ್ಳುವ ರೀತಿಯಲ್ಲಿ ಆ ದೇವಿ ನಡೆಸಿಕೊಡಲಿ. ನಿಮಗೆಲ್ಲರಿಗೂ ನನ್ನ ಆರ್ಥಿಕ ಅಭಿನಂದನೆ, ನಮಸ್ಕಾರ.
ಈ ದೇವಸ್ಥಾನ
ಹಾಂ, ದೇವಸ್ಥಾನ ಇದು ಮಾಡಿ ಕಟ್ಟುಕ್ ಆಗ ಅಂದೇಳಿ ಹೇಳಿ ಇತ್ತು ಹಿಂದೆ. ಆಗ ಅಂದೇಳಿ ಹಾಗೇ ಆಗೇ ಆಗದಿದ್ದೇನಲ್ಲ, ಅಂದರೆ ಆ ಕಾಲದಲ್ಲೆಲ್ಲ ಸ್ವಲ್ಪ ಆರ್ಥಿಕ ಸ್ಥಿತಿಯಲ್ಲಿ ಸ್ವಲ್ಪ ಬಿಕ್ಕಟ್ಟಿರುವುದರಿಂದ ಏನೇನೇನೋ ಹೇಳ್ರು, ಅದು ಒಂದೇ ದಿವ್ಸಕ್ಕಾಯ್ತು ಹಂಗಾಯ್ತು ಹಿಂಗಾಯ್ತು ಅಂತ ಹೇಳ್ರಿ. ಅದನ್ನೆಲ್ಲಿಗೆ ಕೈದು ಮಾಡ್ರಿ ಹಿಂದೆ, ಇದು ಸುಮಾರು ವರ್ಷ ಹಿಂದೆ. ಈಗ ಇಲ್ಲಿ ನಮಗೆ ಸೇವೆ ಮಾಡುವಾಗ ಅತಿ ಹೆಚ್ಚಿಗೆ ಸೇವೆ ಅಂತ ಹೇಳಿದ್ರೆ ಸ್ವಾಣಿ ಆರತಿ. ಅಂದರೆ ಒಂದು ದಿನಕ್ಕೆ 25, 30, 50, 75 ಸ್ವಾಣಿ ಆರತಿ ಒಂದು ದಿವ್ಸಕ್ಕೆ ಆಪತಿತ್ತಿಲ್ಲ ಎಲ್ಲಿ ಸ್ವಾಣಿ ತಿಂಗಳಂಗೆ. ಆ ಸಂದರ್ಭದಲ್ಲಿ ಈ ಮಾಡಿ ಇಲ್ದಿದ್ರೆ ಇಲ್ಲಿ ಏನು ಮಾಡೋಕ್ಕೂ ಆಗ್ತಿರ್ಲಿಲ್ಲ, ಭಾರಿ ಕಷ್ಟ ಆಗ್ತಿತ್ತು. ಮಳೆ ಬಂದ್ರೆ ಕೂಡಲೇ ಈ ಆರತಿನ ಇದನ್ನೆಲ್ಲ ಹೊತ್ಕೊಂಡು ಮೇಲೆ ಓಡಿ ತಗೊಂಡು ಬೆತ್ತಿದ್ದೀರಿ. ಕಡೆಗೆ ಮಳೆ ಹೋದ ಮೇಲೆ ಕಾದು ಆ ಮಳೆ ಹೋದ ಮೇಲೆ ತಂದು ಸೇವೆ ಮಾಡ್ತಿದ್ದೀರಿ. ಈಗ ಹಾಗಾಗ್ತಿಲ್ಲ. ಇಲ್ಲಿ ಇದೊಂದು ಸಣ್ಣ ಕಾಲ ಒಂದು ಮಾಡಂದ್ರೆ ಹೇಳಿದ್ರೆ ಇಲ್ಲಿ ದೇವರ ತಲೆಗೆ ನೀರು ಬೀಳಲೇಬೇಕು, ಕೆಳ ಬರಲೇಬೇಕು ನೀರು. ಅದಕ್ಕೂ ದಿವಸ ಮಾಡುವಾಗೂ ಜಾಗೃತಿ ಮಾಡಿದವರು ಒಂದು ಕಂಡಿಯನ್ನು ಮೇಲೆ ಇಟ್ಟಿರು. ಕಂಡಿ ಇಟ್ಟ ಕಾರಣ ಏನಂದ್ರೆ ಈ ಮರಕ್ಕೆ ತೊಂದರೆ ಹಬ್ಬಗಾಗ ಇದು ಹೆಚ್ಚಿನ ಕಲೆ ಇರುವಂತಹದ್ದೇ ಈ ಮರದಲ್ಲಿ ಕಲೆ ಇರುವಂತಹದ್ದು. ಯಾಕಂತ ಹೇಳಿದ್ರೆ ನಾನು ಕೇಳ್ತಾ ನಾನು ಕಾತ 500 ವರ್ಷ ಮೇಲಾಯ್ತು ಇದಕ್ಕೆ. ಇದು ಇದ್ದದ್ದು ಹಿಂಗೆ ಇಷ್ಟೇ ತೋರ, ಇಷ್ಟೇ ಸೊಪ್ಪರ, ಇಷ್ಟೇ ಉದ್ದ, ಮತ್ತೆ ದರದಾತು ಇಲ್ಲ, ಸಣ್ಣದಾತು ಇಲ್ಲ, ಸಾಯ್ತು ಇಲ್ಲ, ಒಂದೇ ಥರದಲ್ಲಿ ಇತ್ತು ಇಷ್ಟೇ.
ಮಾರಿ ಜಾತ್ರೆ, ಮಾರಿ
ಹಾಂ, ಮಾರಿ ಜಾತ್ರೆ ಅಂದರೆ ಅಲ್ಲಿ ಎಲ್ಲ ಗ್ರಾಮದವರೆಲ್ಲ ಒಟ್ಟಿಗೆ ಸೇರಿ ಎಲ್ಲ ಮನೆಗೆ ಒಂದೊಂದು ಕೋಳಿ ತಂದು ಕೊಯ್ಕೊಂಡು ಎಲ್ಲರೂ ಒಂದು ಇಲ್ಲೇ ಅದನ್ನು ಮಾಡಿ ಪೂರ್ತಿ ಇಲ್ಲೇ ಅಡುಗೆ ಮಾಡಿ ಇಲ್ಲೇ ಬಳಸಿ ಮನೆಗೆ ಒಂದು ಅಡಿ ಇಲ್ಲಿ ಕೊಡ್ತಾಯಿದ್ರು. ಇದು ಒಂದು ವಿಶಿಷ್ಟತೆ. ಒಂದು ಏಪ್ರಿಲ್ 23ಕ್ಕೆ ಇಲ್ಲಿ ದಿನ ಇರುವುದು. ಇದೊಂದು ವಿಶೇಷವಾದ ಪೂಜೆ ಇಲ್ಲಿ ಅಷ್ಟೇ, ಮತ್ತೆ ಬೇರೆ ಹಬ್ಬ ಗಿಬ್ಬ ಏನಿಲ್ಲ.
ಕಟ್ಟುಕಟ್ಲಿ ಆಟ, ಆಟ ಕಟ್
ಹಾಂ ಅಲ್ಲ, ಹಾಂ, ಕಟ್ಕಟ್ಲಿ ಸೇವೆ ಆಟ ಒಂದಿತ್ತು. ಮಂದರ್ತಿ ಮೇಳದವರು ಅದು ಏಪ್ರಿಲ್ ಅಲ್ಲ ಜನವರಿ 10ಕ್ಕೆ ಯಾವ ಊರಾಗಿದ್ದರೂ ಇಲ್ಲಿ ಬಂದು ಆಟ ಆಡಿ ಹೋಗಬೇಕು.
ಜನವರಿ 10
ಯಾಕಂದರೆ ಹಿಂದೆ ಇವತ್ತಿನ ಆಟ ಇಲ್ಲೇ ಮಾಡಿಕೆ ಹಬ್ಬ ನಾಳೆ ಬಂದು ಆಟ ಆಡಿಸು ಅಂತೇಳಿ ಹೇಳ್ರಿ ಹಿಂದೆ. ಆವಾಗ ಮಾನದಿನ ಮೇಳದವ್ರು ಯಾರೂ ಹೇಳಲೇ ಇಲ್ಲ. ಯಾಕಂದರೆ ಏನು ಮಾಡೋಕ್ಕೂ ಇಲ್ಲ ಅವರಿಗೆ. ಪುನಃ ಬಂದು ಇಲ್ಲಿ ಬಂದು ತಿಳಿಸರ್, ಇಲ್ಲಿ ಬಂದು ಕೇಳ್ರಿ, ಇಲ್ಲಿ ಬಂದು ಕೇಳ್ರಿ, ಇಲ್ಲಿ ಮಂದರ್ತಿ ಹೋಗಿ ತಿಳಿಸರ್, ಮಂದರ್ತಿ ತಿಳಿಸರ್ ಕೊಡಲಿ ಅಲ್ಲಿ ಹೇಳ್ರು, ಅದು ನನ್ನ ಉಪದ್ರ ಅಲ್ಲ, ನನ್ನ ಹತ್ರ ಏನು ಮಾಡೋಕ್ಕಾಗೋದಿಲ್ಲ, ಹೋಗಿ ವನದುರ್ಗಿಯನ್ನೇ ಕೇಳಿ ತೀರ್ಮಾನ ಮಾಡ್ಕಣಿ ಅಂದೇಳಿ ಹೇಳ್ರು. ಆವಾಗ ಇಲ್ಲಿ ಬಂದು ಇಂಥ ಇಂಥ ವರ್ಷಕ್ಕೆ ಇಂಥ ದಿವಸ ಇಂಥ ಸೇವೆ ನಾವು ಮಾಡ್ತೀವಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಂಡು ಇಲ್ಲಿ ವಿಶಿಷ್ಟತೆ ಅಂದರೆ ಇಷ್ಟೇ.
ದೇವ್ರದ್ ಮೂಲ ಅಂದ್ರೆ ಅದು ಪಾದ.
ಮೂಲ ಪಾದ, ಇಲ್ಲಿ ಪಾದ ಅಂದರೆ ಇಲ್ಲಿ ಕೆಳಗೆ ಒಂದು ಪಾದದ ಆಕಾರವಾಗಿ ಕೆಳಗಿತ್ತು. ಅದು ಏನಾಯ್ತು ಅಂತ ಹೇಳಿದ್ರೆ ಅದು ಇದ್ದದ್ದು ಯಾರಿಗೂ ಗೊತ್ತಿಲ್ಲ. ಒಂದು ದಿನ ನಾನು ಏನು ಮಾಡಿದೆ ಅಂತ ಹೇಳಿದ್ರೆ ಬಂದು ಅದಕ್ಕೆಲ್ಲ ನೀರು ಹಾಕಿ ಸರಿ ತೊಳೆದ್ಬಿಟ್ಟು ಅದನ್ನು. ಆ ಪಾದ ಎಲ್ಲರಿಗೂ ಕಾಣುತ್ತೆ. ಎಲ್ಲರೂ ಮೊಬೈಲಾಗಿ ತಗೊಂಡು ಹೋರು. ಕಾಜ್ರಳ್ಳಿ ಅಮ್ಮನ ದೇವಸ್ಥಾನದಾಗ ಅಮ್ಮನ ಪಾದ ಕಾಣಿ, ಪಾದ ಕಾಣಿ, ಪಾದ ಕಾಣಿ ಎಲ್ಲರೂ ಹಾಗೆ ಹೇಳ್ರೆ. ಅದು ವಿಶಿಷ್ಟೆಯಾಗಿ ಎಲ್ಲ ದಿಕ್ಕಿಗೂ ಅದು ಹೋಯ್ತು. ಯಾಕಂದರೆ ಅಮ್ಮನ ಪಾದ ಕಾಣಿ ಅಂದೇಳಿ. ಆವಾಗ ಅದಕ್ಕೆ ಪಾದನ ಕಂಡು ಅದಕ್ಕೆ ಪಾದಕ್ಕೆ ಒಂದು ಪಾದ ಮಾಡಿ ಹಾಕಿದ್ರು. ಆಮೇಲೆ ಇಲ್ಲಿಗೆ ಅಲ್ಲಿ ಪ್ರಭಾವಳಿ ಎಲ್ಲ ಈ ಪ್ರಭಾವಳಿ ಕೊಟ್ಟರು, ಕಿರೀಟ ಕೊಟ್ಟರು. ಈ ಇತ್ತೀಚೆಗೆ ಆದಂಥ ಅದು ಇದೆಲ್ಲ ಹೆಚ್ಚಿಗೆ.
ಈ ಮಾಡಿನ ಒಂದು ಮುಖವಾಡ ಮತ್ತೆ
ಹಾಂ, ಮುಖವಾಡ ಇನ್ನು ಮುಂದೆ ಆ ದೇವಿ ಎಷ್ಟು ಒಂದು ಅಂದರೆ ಆ ದೇವಿಯ ಅಭಿಪ್ರಾಯ, ನನ್ನ ಅಭಿಪ್ರಾಯ ಹೇಳೋದು ನಾನು, ಆ ದೇವಿಯ ಅಭಿಪ್ರಾಯದಲ್ಲ ನನಗೇನೂ ಬೇಡ, ಹೀಗೆ ಸಾಕಂತ ಹೇಳುವಂಥ ಅಭಿಪ್ರಾಯ ಅವಳ ದೇವಲಿಕ್ಕೂ. ಯಾವುದು ನನಗೆ ದೊಡ್ಡ ಹೈರ್ಭಾಗ ಆಯಿತು, ನನಗೆ ಜಾಸ್ತಿ ವಿಶೇಷತೆ ನಡೀಕ ಅದೆಲ್ಲ ಇದ್ದು ಮನಸ್ಸಿದ್ದ ದೇವರಲ್ಲ, ನನಗೆ ಇಷ್ಟೇ ಸಾಕು, ಹೀಗೆ ಸಾಕಂತ ಹೇಳಿ ಬಂದು ಹೇಳುವಂಥ ದೇವರದು. ಆ ದಶೆಯಿಂದ ಇಲ್ಲಿಯ ಒಂದು ಮಹತ್ವಿಕೆಯನ್ನು ಹೇಳುವಂಥದ್ದು ಅದು ವಿಶೇಷವಾದದ್ದು, ಗೊತ್ತಾಯ್ತಾ? ಈಗ ಯಾರೇ ಇಲ್ಲಿ ಬಂದೊಂದು ಮನಸಾರೆ ಪ್ರಾರ್ಥನೆ ಮಾಡಿ, ದೇವರೇ ನನಗಿಂಥ ಪ್ರಕಾರ ನಾನು ಇಂಥ ಒಂದು ಸಣ್ಣಕ್ಕೊಂದು ಏನೋ ಚಿಂತಿತ ಮಾತ್ರ ಸೇವೆ ಕೊಡ್ತೀನಿ ಮಾಡ್ತೀನಿ ಹೇಳಿದ್ರೆ ಆ ಕೆಲಸ ಆಗೋದು ಖಂಡಿತ. ಅದೆಲ್ಲ ಜನರಿಗೆ ಗೊತ್ತಿತ್ತು. ಇಲ್ಲಿಗೆ ಯಾವುದೇ ಒಂದು ವಿಷಯಕ್ಕೆ ಒಳ್ಳೆ ವಿಷಯ ಈಗ ಇತ್ತೀಚೆಗೆ ಒಳ್ಳೆ ಜನ ಆಗ್ತದೆ.
ದೂರದ ಊರಿನ ಭಕ್ತರ ಅನುಕೂಲಕ್ಕಾಗಿ ಸುಸಜ್ಜಿತ ಸಭಾಂಗಣ, ವಸತಿ ನಿಲಯ ನಿರ್ಮಿಸುವ ಅನಿವಾರ್ಯತೆ ಇದೆ. ದೇವಾಲಯದ ಆಡಳಿತ ಮಂಡಳಿಯು ಭಕ್ತಾದಿಗಳಲ್ಲಿ ನೆರವನ್ನು ಯಾಚಿಸುವ ಮೂಲಕ ಯೋಜನೆಯನ್ನು ರೂಪಿಸುತ್ತಿದ್ದಾರೆ. ಭಕ್ತಾದಿಗಳು ತಮ್ಮ ತನು ಮನ ಧನದ ಸಹಾಯ ನೀಡಿ ಕ್ಷೇತ್ರದ ಅಭಿವೃದ್ಧಿಯಲ್ಲಿ ಕೈ ಜೋಡಿಸಿ ಶ್ರೀದೇವಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬಹುದು. ವನದುರ್ಗೆಯ ಕೃಪೆಯಿಂದ ಒಳಿತನ್ನು ಕಂಡವರ ನೆರವಿನಿಂದ ದಾನಿಗಳು ಹಾಗೂ ಸುತ್ತಮುತ್ತಲಿನ ಭಕ್ತಾದಿಗಳಿಂದ ದಿನದಿಂದ ದಿನಕ್ಕೆ ಅಭಿವೃದ್ಧಿ ಹೊಂದುತ್ತಿರುವ ಶ್ರೀ ಕ್ಷೇತ್ರ ಬೇಡಿ ಬಂದವರ ಪಾಲಿಗೆ ಪುಣ್ಯಕ್ಷೇತ್ರ. ಭಕ್ತಾಭಿಮಾನಿಗಳ ಸಹಕಾರದಿಂದ ಈಗಾಗಲೇ ಶ್ರೀ ವನದುರ್ಗಿಯು ಬೆಳ್ಳಿಯ ಪಾದ, ಕಿರೀಟ ಹಾಗೂ ಪ್ರಭಾವಳಿಯಿಂದ ಕಂಗೊಳಿಸುತ್ತಿದ್ದಾಳೆ.
ಇಂತಹ ಪ್ರಕೃತಿಯ ಮಡಿಲಿನಲ್ಲಿರುವ ಕಾರಣಿಕ ಕ್ಷೇತ್ರಕ್ಕೆ ನೀವು ಸಹ ಬಂದು ನಿಮ್ಮ ಮನದಾಳದ ಬಯಕೆಯನ್ನು ಶ್ರೀದೇವಿಯಲ್ಲಿ ಹೇಳಿಕೊಂಡು ಪರಿಹಾರವನ್ನು ಕಂಡುಕೊಳ್ಳಿ ಎಂದು ಹೇಳುತ್ತಾ ನಮ್ಮ ಇವತ್ತಿನ ವಿಡಿಯೋವನ್ನು ಮುಗಿಸುತ್ತಿದ್ದೇವೆ. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.